ಬೆಳಗಾವದಲ್ಲಿ ಅಧಿವೇಶನ ಕೂಡ ಪ್ರಾರಂಭವಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಟು ಎ ಮೀಸಲಾತಿ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಚರ್ಚೆಗಳು ಆಗ್ತಿದೆ. ಅದ್ರ ಜೊತೆ ಮಾತಾಡೋಕೆ ತಿಮ್ಮಾಪುರ್ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಕೂಡ. ಸರ್, ಮೊದಲನೇದಾಗಿ ಎಸ್ ಎಂ ಕೃಷ್ಣ ಅವರು, ಅವ್ರದ್ದು ಒಡನಾಟ ನಿಮ್ದು ಹೇಗಿದೆ ಸರ್? ಅವ್ರ ಬಗ್ಗೆ ಒಂದೆರಡು ಮಾತು.
ಎಸ್ ಎಂ ಕೃಷ್ಣ ನಮ್ಮ ನಾಯಕರು. ಅವ್ರು ನಾನು ಎ ಪಿ ಎಮ್ ಸಿ ಸಚಿವನಿದ್ದಾಗ ಹಲವಾರು ವಿಚಾರಗಳಲ್ಲಿ ನಮಗೂ ಅವ್ರಿಗೆ ಭಿನ್ನಾಭಿಪ್ರಾಯ ಬಂದರೂ ನಮ್ಮ ವಿಚಾರ ಸ್ಪಂದಿಸ್ತಕ್ಕಂಥ ಮಹಾನ್ ನಾಯಕ. ನಾನು ಎ ಪಿ ಎಮ್ ಸಿ ಸಚಿವನಿದ್ದಾಗ ರೈತ ಸಂತೆಗಳನ್ನು ಮಾಡ್ತಕ್ಕಂಥದ್ದು, ಈ ತೋಟಗಾರಿಕೆ ಬೆಳೆಗಳಿಗೆ ಆವರ್ತ ನಿಧಿ ತರ್ತಕ್ಕಂಥದ್ದು, ಎಕ್ಸ್ಪೋರ್ಟ್ ಇನ್ಫಾರ್ಮೇಷನ್ ಸೆಂಟರ್ ಮಾಡ್ತಕ್ಕಂಥದ್ದು. ಅಷ್ಟೇ ಏಕೆ, ನಾನಿವತ್ತು ಅಬಕಾರಿ ಸಚಿವನಾಗಿದ್ದೀನಲ್ಲ, K S P C L ಸಂಸ್ಥೆ ಹುಟ್ಟಾಕಿದವರು ಎಸ್ ಎಂ ಕೃಷ್ಣ. ಆ K S P C L ಹುಟ್ಟಾಕಿದ್ರಿಂದ ಇವತ್ತು ಸೆಕೆಂಡ್ ಸೆಲ್ಲಿ ನಡೀತಕ್ಕಂಥದ್ದಲ್ಲ. ಹೀಗೆ ಯಾವಾಗಲೂ ನನಗೆ ಸಭೆಯಲ್ಲಿನೂ ತಿಮ್ಮಾಪುರವ್ರು ಅಂತಿಲ್ಲ, ತಿಮ್ಮಾಚಾರ್ಯವರೇ ಆ ನಿಕ್ ನೇಮ್ ಇಟ್ಟು ಮಾತನಾಡ್ತಕ್ಕಂಥ ಹಿರಿಯ ಮುತ್ಸದ್ದಿ, ಯುವಕರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ, ನಾಡಿನ ಅಭಿವೃದ್ಧಿಗೆ ತಂದಾದ ಕೊಡುಗೆ ನೀಡ್ತಕ್ಕಂಥ ಮಹಾನ್ ನಾಯಕ ಎಸ್ ಎಂ ಕೃಷ್ಣರವರು.
ಸರ್, ಸದನದೊಳಗೆ ಕರ್ನಾಟಕ ರತ್ನ ಪ್ರಶಸ್ತಿ ಏನು ಘೋಷಣೆ ಮಾಡಬೇಕು ಅನ್ನೋ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತದೆ
ಅಲ್ಲೆಲ್ಲ ಸರ್ಕಾರದಲ್ಲಿ ಡಿಸಿಷನ್ ಆಗ್ತಿದೆ, ಅದೊಂದು ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ನೋಡೋಣ.
ಸರ್, ಬೆಳಗಾವಿಯಲ್ಲಿ ಟು ಎ ಮೀಸಲಾತಿ ನಿಮಿತ್ತವಾಗಿ ಲಾಠಿ ಚಾರ್ಜ್ ಕೂಡ ಆಗಿದೆ, ಅದ್ರ ಬಗ್ಗೆ ಹೇಳೋದು ಸರ್.
ಲಾಠಿ ಚಾರ್ಜ್ ಯಾಕಾಗಿದೆ, ಏನಾಗಿದೆ, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸದನದಲ್ಲಿ ನಾವು ಹೇಳಿಕೆ ಕೊಟ್ಟಿದ್ದೀವಿ. ಅದ್ರ ಹಿಂದೆ ಯಾರೋ ಕುತಂತ್ರದಿಂದ ಕೆಲವರು ಕಲ್ಲು ಉಗಿತಕ್ಕಂಥದ್ದು, ಚಪ್ಪಲಿ ಎಸಿತಕ್ಕಂಥದ್ದು, ಸರ್ಕಾರಕ್ಕೆ ಅವಮರ್ಯಾದೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಿಂದ ಹಲವಾರು ವಿಚಾರಗಳಲ್ಲಿ ಲಘು ಲಾಠಿ ಪ್ರಹಾರ, ಅಂದರೆ ಜನರನ್ನು ಚದುರಿಸ್ಬೇಕು, ಇದು ಮತ್ತೊಂದು ರೂಪದಲ್ಲಿ ತಾಳಬಾರ್ದು ಅನ್ನೋದು ವಿಚಾರವನ್ನು ಇಟ್ಕೊಂಡು ಪೊಲೀಸರು ಮಾಡಿದ್ದಾರೆ.
ಸರ್, ಕೃಷ್ಣ ಮೇಲ್ದಂಡೆ ಯೋಜನೆ ಕೂಡ ಇನ್ನೂ ಕೂಡ ಅದು ಹೋರಾಟ ಪ್ರಾರಂಭ ನಡೀತಾ ಇದೆ, ಅದ್ರ ಬಗ್ಗೆ ಸರ್.
ನಾಳೆ ಸೋಮವಾರ ದಿವಸ ಮೀಟಿಂಗ್ ಕರೆದಿದ್ದೀವಿ, ಮುಖ್ಯಮಂತ್ರಿಗಳು ಚರ್ಚೆ.
ಸಚಿವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run T V News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.